Audio Jungle.
ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರ ಸಮಸ್ಯೆಗಳ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇವೆ ಸಂಘಟನೆಯ ಕಾರ್ಯಕರ್ತರಿಂದ ಸೆಪ್ಟೆಂಬರ್ ಹನ್ನೆರಡು ಶುಕ್ರವಾರರಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಇಡೀ ಕರ್ನಾಟಕದಲ್ಲಿ ಅಂದಾಜು ಒಂದು ಲಕ್ಷ ಎಕರೆ ದ್ರಾಕ್ಷಿ ಬೆಳೆಯಲಾಗುತ್ತದೆ. ವಿಜಯಪುರದಲ್ಲಿ ಎಪ್ಪತ್ತು ಪ್ರತಿಶತ ದ್ರಾಕ್ಷಿ ಬೆಳೆಯುತ್ತಿದ್ದು, ಇದನ್ನು ನಂಬಿ ಹದಿನೈದರಿಂದ ಇಪ್ಪತ್ತು ಸಾವಿರ ರೈತ ಕುಟುಂಬಗಳು ಹಾಗೂ ಸಾವಿರಾರು ರೈತ ಕಾರ್ಮಿಕರು ಬದುಕು ಸಾಗಿಸುತ್ತಿದ್ದಾರೆ. ಆದರೆ ದಲ್ಲಾಳಿಗಳ ಹಾವಳಿ, ಮಾರುಕಟ್ಟೆಯ ಕೊರತೆ, ಕೋಲ್ಡ್ ಸ್ಟೋರೇಜ್ ಕೊರತೆ, ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಕೂಲಿಯವರ ಪಗಾರ, ಔಷಧ, ಗೊಬ್ಬರ ಇನ್ನಿತರ ಖರ್ಚು ಹತ್ತು ಪಟ್ಟು ಹೆಚ್ಚಾಗಿದೆ. ಇವುಗಳಿಂದ ಗೆದ್ದು ಬಂದರೆ ರೋಗ ಹಾಗೂ ಸರಿಯಾದ ಬೆಲೆ ಸಿಗದೆ ಬೀದಿಗೆ ಬಿದ್ದು ಅನೇಕ ರೈತರು ಆತ್ಮಹತ್ಯೆ ಮಾಡಿಕೊಂಡಿರುವುದು ಉದಾಹರಣೆ ಇದೆ. ಕಳೆದ ತಿಂಗಳು ಸುರಿದಿರುವ ಅತಿ ಹೆಚ್ಚಿನ ಮಳೆಯಿಂದಾಗಿ ಅನೇಕ ರೈತರ ಜಮೀನಿನಲ್ಲಿ ನೀರು ನಿಂತು ನಷ್ಟ ಅನುಭವಿಸುವಂತಾಗಿದೆ. ಇದನ್ನು ಮನಗಂಡು ವಿಮೆ ಹಾಗೂ ಸರ್ಕಾರದಿಂದ ಪರಿಹಾರ ಕೊಡಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ ಎಂದು ಸಂಗಮೇಶ್ ಸಗರ್ ಅವರು ಮಾಧ್ಯಮದ ಮುಂದೆ ತಿಳಿಸಿದರು. ಇನ್ನು ಹಲವಾರು ಬೇಡಿಕೆಗಳು ಈಡೇರಿಸಲು ಒತ್ತಾಯಿಸಿ ಶುಕ್ರವಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಜಿಲ್ಲೆಯಲ್ಲಿ ವೈನ್ ಪಾರ್ಕ್ ಆಗಲೇಬೇಕು, ಆಗಲೇಬೇಕು. ದ್ರಾಕ್ಷಿಗೆ ಬೆಂಬಲ ಬೆಲೆ ಸಿಗಲೇಬೇಕು, ಸಿಗಲೇಬೇಕು. ದ್ರಾಕ್ಷಿಗೆ ಬೆಂಬಲ ಬೆಲೆ ಸಿಗಲೇಬೇಕು, ಸಿಗಲೇಬೇಕು. ಇತ್ತೀಚೆಗೆ ಮಳೆಯಿಂದ ನಷ್ಟಗೊಂಡಂತ ದ್ರಾಕ್ಷಿ ಬೆಳೆಗಾರರಿಗೆ ಪರಿಹಾರ ಸಿಗಲೇಬೇಕು, ಸಿಗಲೇಬೇಕು. ದ್ರಾಕ್ಷಿ ಬೆಳೆಗಾರರಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ನೇಗಿಲ ಯೋಗಿಗೆ, ಅನ್ನದಾತನಿಗೆ, ಅನ್ನದಾತನಿಗೆ, ರೈತ ಕಾರ್ಮಿಕರಿಗೆ, ರೈತ ಮಹಿಳೆಯರಿಗೆ, ದ್ರಾಕ್ಷಿ ಬೆಳೆಗಾರರಿಗೆ, ತಿಕೋಟ ತಾಲೂಕಿನ ದ್ರಾಕ್ಷಿ ಬೆಳೆಗಾರರಿಗೆ, ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಮಹಿಳೆಯರಿಗೆ, ಕರ್ನಾಟಕ ರೈತ ಸಂಘಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ದ್ರಾಕ್ಷಿ ಬೆಳೆಗಾರರಿಗೆ, ಅನ್ನದಾತನಿಗೆ, ನೇಗಿಲ ಯೋಗಿಗೆ, ರೈತ ಕಾರ್ಮಿಕರಿಗೆ, ರೈತ ಮಹಿಳೆಯರಿಗೆ. ಅದಕ್ಕಾಗಿ ಇಟ್ಟಂಗಿ ಹಳ್ಳದಲ್ಲಿ ಆ ಭೂಮಿಯನ್ನು ಮೀಸಲಿಟ್ಟು ಅದಕ್ಕಾಗಿ ವಿಶೇಷವಾದಂತಹ ಸುಮಾರು ನೂರಾರು ಕೋಟಿ ರೂಪಾಯಿ ಅನುದಾನ ಇಟ್ಟರು. ಅದು ಕೂಡ ಇಲ್ಲಿವರೆಗೆ ಪ್ರಾರಂಭ ಆಗಿಲ್ಲ. ಆ ನಿಟ್ಟಿನೊಳಗ ಈ ವೈನ್ ಪಾರ್ಕ್ ಅನ್ನು ಕೂಡ ಆದಷ್ಟು ಬೇಗನೆ ಪ್ರಾರಂಭ ಮಾಡ್ಬೇಕಂತೇಳಿ ಸಮಸ್ತ ದ್ರಾಕ್ಷಿ ಬೆಳೆಗಾರ ಪರವಾಗಿ ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ. ಇನ್ನ ಖರೀದಿ ಮಾಡುವಂತ ಟೆಂಡರ್ ನಡೀತಾ ಇತ್ತು, ಅದು ಕೂಡ ಇವತ್ತಿನ ದಿನ ಬಂದಾಗೈತೆ. ಆದಷ್ಟು ಬೇಗನೆ ಅದು ಪುನರ್ ಪ್ರಾರಂಭ ಆಗಬೇಕು ಮತ್ತು ಸರ್ಕಾರದ ಎ ಪಿ ಎಂ ಸಿ ಅಡಿಯಲ್ಲಿ ಆಯ್ತಪ್ಪ ಅಂತಂದ್ರೆ ದಲ್ಲಾಳಿಗಳ ಹಾವಳಿಯನ್ನು ತಪ್ಪಿಸಿ ಅತ್ಯಂತ ಉನ್ನತವಾದಂತಹ ಒಂದು ಬೆಲೆಯನ್ನು ಪಡೆದು ನಮ್ಮ ರೈತರು ಲಾಭದ ರೀತಿ ಕಂಡುಕೊಳ್ಳಕ್ಕೆ ಅನುಕೂಲ ಆಗ್ತದೆ. ಆದಷ್ಟು ಬೇಗನೆ ಆ ಎ ಪಿ ಎಂ ಸಿ ಅಡಿಯಲ್ಲಿ ಈ ಒಂದು ದ್ರಾಕ್ಷಿ ಬೆಳೆಯನ್ನ ಖರೀದಿ ಮಾಡ್ಬೇಕಂತೇಳಿ ಒಂದು ಕೇಳ್ತಾ ಇದ್ದೀನಿ. ಇನ್ನ ದ್ರಾಕ್ಷಿ ಬೆಳೆಯನ್ನು ವಿಮೆಯನ್ನು ತುಂಬಿರ್ತಾರ, ಆದ್ರೆ ಹೊಲದಾಗ ದ್ರಾಕ್ಷಿನೇ ಇರಂಗಿಲ್ಲ. ಅವ್ರು ಏನ್ ಮಾಡಕತ್ತಾರ ಈಗ ಸರ್ ತಮ್ಮ ಗಮನಕ್ಕೆ ಇರ್ಬೋದು, ಹಿಂದೆ ಒಂದು ಬ್ಯಾನರ್ ಕಟ್ಟಿ ಅದನ್ನ ಫೋಟೋ ಹೊಡೆದು ದ್ರಾಕ್ಷಿ ವಿಮೆ ಐತೆ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ದೋಚುವಂತ ಒಂದಿಷ್ಟು ದಲ್ಲಾಳಿಗಳು, ಮಧ್ಯವರ್ತಿಗಳು ಇದರಲ್ಲಿ ಆಗ್ಯಾರ. ಅದಕ್ಕೆ ಅದನ್ನು ಕೂಡ ತಪ್ಪಿಸಬೇಕು. ಇದರಿಂದಾಗಿ ನೈಜ ದ್ರಾಕ್ಷಿ ಬೆಳೆಗಾರರಿಗೆ ನಷ್ಟ ಆಗ್ಲಕತ್ತದ. ಅದಕ್ಕೆ ಆದಷ್ಟು ಬೇಗನೆ ಈ ಏನ ದ್ರಾಕ್ಷಿ ಇರ್ಲಾರ್ದೆ ಡೂಪ್ಲಿಕೇಟ್ ಜಿ ಪಿ ಎಸ್ ಮಾಡ್ತಾ ಇದ್ರಲ್ಲ, ಅವರಿಗೂ ಕೂಡ ತಕ್ಕ ಶಿಕ್ಷೆ ಆಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಅವರಲ್ಲಿ ಕೂಡ ಆಗ್ರಹ ಮಾಡ್ತಾ ಇದ್ದೀನಿ. ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ನಕಲಿ ಬೀಜ, ಗೊಬ್ಬರ, ಔಷಧ ಮಾರಾಟಗಳು ಎಗ್ಗಿಲ್ಲದೆ ನಡೀತಾ ಇದೆ. ಇದನ್ನ ಅತ್ಯಂತ ಎಚ್ಚರಿಕೆಯಿಂದ ನೋಡಬೇಕಾದಂಥ ವಿಜಿಲೆನ್ಸ್ ಅಂದ್ರೆ ಜಾರಿ ದಳ ಕೂಡ ಚಿರನಿದ್ರೆಯಲ್ಲಿ ಇವತ್ತಿನ ದಿನ ನೋಡಬಹುದಾಗಿದೆ. ನಾವು ಕೃಷಿ ಇಲಾಖೆ ಈ ಬಗ್ಗೆ ಹೆಚ್ಚಂತ ಹೆಚ್ಚಿನ ಕಾಳಜಿ ವಹಿಸಿ ವಿಜಯಪುರ ಜಿಲ್ಲೆಯಲ್ಲಿ ನೆರೆ ಮಹಾರಾಷ್ಟ್ರ ಮತ್ತು ಆಂಧ್ರದಿಂದ ಸಾಕಷ್ಟು ಡೂಪ್ಲಿಕೇಟ್ ಬೀಜ, ಗೊಬ್ಬರ, ಔಷಧಗಳು ಮಾರಾಟ ಆಗ್ತಾ ಇದಾವೆ. ಅದನ್ನೆಲ್ಲ ನೋಡಿ ಕೂಡ ಇವತ್ತಿನ ದಿನ ಇಲಾಖೆ ಕಣ್ಣು ಮುಚ್ಚಿಕೊಳ್ತದೆ. ಆದಷ್ಟು ಬೇಗನೆ ಕೃಷಿ ಇಲಾಖೆಯ ಜಾರಿ ನಿರ್ದೇಶಕ ದಳದವರು ಈ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ನೆರೆ ಮಹಾರಾಷ್ಟ್ರದಿಂದ ಆಗಮಿಸುವಂತ ಡೂಪ್ಲಿಕೇಟ್ ಏನು ಔಷಧ ಗೊಬ್ಬರ ಅದಾವಲ್ಲ ಅದ್ರ ಬಗ್ಗೆ ಅತ್ಯಂತ ಹೆಚ್ಚಿನ ಕಾಳಜಿ ವಹಿಸಬೇಕು. ಇದರಿಂದಾಗಿ ದ್ರಾಕ್ಷಿಯಲ್ಲಿ ಅಂದ್ರೆ ಕಡಿಮೆ ರೇಟ್ನಾಗ ತಂದವ್ರು ಅಂದ್ರೆ ಹೆಚ್ಚಿನ ರೇಟಿಗೆ ಮಾರಾಟ ಮಾಡೋದ್ರಿಂದ ರೈತರಿಗೆ ಸಾಕಷ್ಟು ಅನಾನುಕೂಲಗಳಾಗಿ ನಷ್ಟ ಉಂಟಾಗ್ತದೆ. ಆದಷ್ಟು ಬೇಗನೆ ಅದನ್ನು ಕೂಡ ಇವತ್ತಿನ ದಿನ ಈ ಎಲ್ಲ ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರ ಸಮಸ್ಯೆಗಳನ್ನು ಕುರಿತು ಈಗಾಗಲೇ ನಾವು ಈ ಒಂದು ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ, ತೋಟಗಾರಿಕಾ ಸಚಿವರಿಗೆ, ಕೃಷಿ ಆಯುಕ್ತರಿಗೆ, ತೋಟಗಾರಿಕಾ ಆಯುಕ್ತರಿಗೆ, ಅದೇ ರೀತಿಯಾಗಿ ನಮ್ಮ ಡಿ ಡಿ ತೋಟಗಾರಿಕಾ ಡಿ ಡಿ ಅವರಿಗೆ ಹಾಗೂ ಜಂಟಿ ಕೃಷಿ ನಿರ್ದೇಶಕರಿಗೆ ಈ ಮನವಿಯನ್ನ ಕಳಿಸೋದ್ರ ಮುಖಾಂತರ ಅತ್ಯಂತ ಕಟ್ಟುನಿಟ್ಟಾಗಿ ಈ ಕೆಳಗಿನ ಎಲ್ಲ ಬೇಡಿಕೆಗಳನ್ನು ಆದಷ್ಟು ಬೇಗನೆ ಈಡೇರಿಸಬೇಕಂತೇಳಿ ಸಮಸ್ತ ರೈತ ಬಾಂಧವರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ವಿಜಯಪುರ ಮನವಿ ಸಲ್ಲಿಸಿರುವುದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿ ಮುಖಾಂತರ ಮನವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತಿನ ದಿನ ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರ ಹಲವಾರು ಸಮಸ್ಯೆಗಳನ್ನು ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ಆಗ್ರಹ ಮಾಡಲು ಇವತ್ತಿನ ದಿನ ಆಗ್ರಹಿಸಿದ್ದೇವೆ. ಆ ನಿಟ್ಟಿನಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಈಗಾಗಲೇ ದ್ರಾಕ್ಷಿ ಬೆಳೆಗಾರರು ದ್ರಾಕ್ಷಿಯನ್ನು ತೆಗೆದು ತಾವು ಬೇರೆ ಕೃಷಿಯನ್ನು ಮಾಡುವ ನಿಟ್ಟಿನಲ್ಲಿ ಹಲವಾರು ಕ್ರಮಗಳನ್ನು ಕೈಗೊಂಡಿರುವುದು ನಾವು ನೋಡಬಹುದಾಗಿದೆ. ಒಂದು ವಿಚಾರದ ಆದಿಯಾಗಿ ವಿಜಯಪುರ ಜಿಲ್ಲೆಯಲ್ಲಿ ಕರ್ನಾಟಕದ ಒಂದು ಲಕ್ಷ ಎಕರೆ ಭೂಮಿಯನ್ನ ದ್ರಾಕ್ಷಿ ಬೆಳೆಯಲಾಗ್ತಾ ಇದೆ. ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ವಿಜಯಪುರ ಜಿಲ್ಲೆಯಲ್ಲಿ, ಅಂದ್ರೆ ಈ ವಿಜಯಪುರ ಜಿಲ್ಲೆಯ ಬರ ಬರದ ನಾಡು, ಅತ್ಯಂತ ಬಿಸಿಲಿನ ಜಿಲ್ಲೆ ಅಂತ ಹೇಳಿ ನಾವೇನು ಕರಿತಾ ಇದ್ದೀವಿ. ಆ ಬಿಸಿಲಿನ ವರದಾನದಿಂದಲೇ ಅತ್ಯಂತ ರುಚಿಕಟ್ಟಾದ ಮತ್ತು ರಸವತ್ತಾದ ದ್ರಾಕ್ಷಿಯನ್ನು ನಾವು ವಿಜಯಪುರ ಜಿಲ್ಲೆಯಲ್ಲಿ ಬೆಳೆದು ಇಡೀ ಕೇವಲ ದೇಶ ಮಾತ್ರವಲ್ಲದೆ ಅಂತಾರಾಜ್ಯಗಳಿಗೆ, ಅಂತಾರಾಷ್ಟ್ರಗಳಿಗೂ ಕೂಡ ಕಳಿಸುವಂತ ಒಂದು ವ್ಯವಸ್ಥೆ ಇವಾಗ ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ಆದ್ರೆ ದ್ರಾಕ್ಷಿ ಬೆಳೆಗಾರರ ಪರಿಸ್ಥಿತಿ ಇವತ್ತಿನ ದಿನ ಹೇಗಾಗಿದೆ ಅಂತಂದ್ರೆ, ತಾವು ಹಾಕಿರುವಂತ ಖರ್ಚು ಕೂಡ ತೆಗಿಲಾರದಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಆ ನಿಟ್ಟಿನೊಳಗ ಇವತ್ತು ಹತ್ತು ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮನವಿಯನ್ನು ಸಲ್ಲಿಸಲಾಕ ಬಂದಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಇದೇನು ಫಸಲ್ ಬಿಮಾ ಯೋಜನೆಯನ್ನ ತುಂಬಿದ್ದೆವು, ಅದು ಇಲ್ಲಿವರೆಗೂ ಕೂಡ ಪರಿಹಾರ ಕೊಡದೆ ರೈತರನ್ನ ಸತಾಯಿಸ್ತಾ ಇರೋದು ಈ ವಿಮೆ ಕಂಪನಿಗೆ ನಾಚಿಕೆ ಆಗ್ಬೇಕು. ಯಾಕಂತಂದ್ರ ಕಳೆದ ವರ್ಷ ಈಗಾಗಲೇ ವಿಮೆ ಹಣ ಇತ್ಯರ್ಥ ಆಗಿ ಇಷ್ಟಿತ್ತಾಗಲೇ ಬರ್ಬೇಕಾಗಿತ್ತು. ಆ ಹಣವನ್ನ ಅಂದ್ರೆ ನಷ್ಟಗೊಂಡಂತ ಹಣವನ್ನ ನಾವು ಮುಂದಿನ ದಿನ ಈ ಏನೋ ದ್ರಾಕ್ಷಿಗೆ ನಾವು ಹಾಕೊಂಡು ಮತ್ತೆ ವ್ಯವಸಾಯವನ್ನ ಸಮತೋಲನ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಇತ್ತು. ಆದ್ರೆ ಈ ವಿಮೆ ಕಂಪನಿಯವರು ಮತ್ತು ಸಂಬಂಧಿಸಿದ ಜಿಲ್ಲಾಡಳಿತ ಇರ್ಬೋದು, ಇದ್ರ ಬಗ್ಗೆ ಒತ್ತಡ ತರಲಾರ ನಿಟ್ಟಿನಲ್ಲಿ ಇಲ್ಲಿವರೆಗೂ ಕೂಡ ವಿಮೆ ಹಣ ಬಂದಿಲ್ಲ. ಆದಷ್ಟು ಬೇಗನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಇದೇನು ದ್ರಾಕ್ಷಿಗೆ ತುಂಬಿರುವಂತಹ ವಿಮೆ ಹಣವನ್ನ ಆದಷ್ಟು ಬೇಗನೆ ಹಾಕಬೇಕು. ಇನ್ನು ಎರಡನೇದಾಗಿ ಈ ದ್ರಾಕ್ಷಿಗೆ ಏನಾದರೂ ವಿಮೆಗೆ ಸಂಬಂಧಪಟ್ಟಂತ ಸಮಸ್ಯೆ ಬಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಅದರದೇ ಆದಂಥ ನಿರ್ದಿಷ್ಟವಾದಂಥ ಕಚೇರಿ ಇಲ್ಲ, ಅದರದೇ ಆದಂಥ ನಿರ್ದಿಷ್ಟವಾದಂಥ ಅಧಿಕಾರಿಗಳಿಲ್ಲದೆ ನಿಟ್ಟಿನಲ್ಲಿ ನಾವು ಬೆಂಗಳೂರಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ಆದಷ್ಟು ಬೇಗನೆ ಈ ಏನು ವಿಮೆ ತುಂಬ್ಕೊಂತಾರ ಆ ವಿಮೆಯ ಕಂಪನಿಯ ಒಂದು ಕಚೇರಿಯನ್ನು ವಿಜಯಪುರ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಬೇಕಂತ ಹೇಳಿ ಇವತ್ತಿನ ದಿನ ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನ ಇವತ್ತಿನ ದಿನ ನಾವು ನೋಡ್ಬೋದು, ಈ ತಿಂಗಳು ಮತ್ತು ಕಳೆದ ತಿಂಗಳು ಅತ್ಯಂತ ಹೆಚ್ಚಿನ ಮಳೆಯಿಂದಾಗಿ ಸಾಕಷ್ಟು ನೀರು ನಿಂತು ಈ ಜಿಲ್ಲೆಯಲ್ಲಿ ಹಲವಾರು ಬೆಳೆಗಳನ್ನು ನಷ್ಟಗೊಂಡಿರುವುದು ನಾವು ನೋಡಬಹುದಾಗಿದೆ. ಅದೇ ರೀತಿಯಾಗಿ ಡೋಣಿ ನದಿಗಳು ಕೂಡ ಆ, ತುಂಬಿ ಹರಿದು ಸಾಕಷ್ಟು ನಷ್ಟ ಆಗಿರುವುದನ್ನು ನೋಡಬಹುದಾಗಿದೆ. ಇನ್ನು ಭೀಮೆಯಿಂದ ಕೂಡ ಹಲವಾರು ನಷ್ಟ ಆಗಿರುವುದು ನೋಡಬಹುದಾಗಿದೆ. ಆದಷ್ಟು ಬೇಗನೆ ಜಿಲ್ಲಾಡಳಿತ ಜಂಟಿ ಸಮೀಕ್ಷೆಯನ್ನು ಕೈಗೊಂಡು ಕೃಷಿ ಮತ್ತು ತೋಟಗಾರಿಕೆ ಮತ್ತು ಕಂದಾಯ ಇಲಾಖೆ ಸಹಯೋಗದೊಂದಿಗೆ ಜಂಟಿಯನ್ನ ಸರ್ವೆ ಮಾಡ್ತಾರೆ. ಅದರಲ್ಲಿ ದ್ರಾಕ್ಷಿಗೆ ನಷ್ಟ ಆಗಿರುವಂತಹ ಎಲ್ಲ ರೈತರಿಗೂ ಖಂಡಿತವಾಗಿ ತಾವೇನಾದ್ರು ಎನ್ ಡಿ ಆರ್ ಎಫ್ ಮತ್ತು S D R F guidelines ಪ್ರಕಾರ ಪರಿಹಾರ ಕೊಡಲೇಬೇಕು. ಇದರಲ್ಲಿ ಕೂಡ ತಾರತಮ್ಯ ಮಾಡ್ತಾ ಇದ್ದಾರೆ. ಯಾವ ರಾಜಕಾರಣಿಗಳು ಬಲಿಷ್ಠ ಆಗ್ಯಾರ ಅವರ ಮಾತನ್ನು ಕೇಳಿ ತಮ್ಮ ತಮ್ಮ ಮತಕ್ಷೇತ್ರದಲ್ಲಿ ಮಾತ್ರ ದಾಳಿಂಬರಿಗೆ ಮತ್ತು ಏನು ದ್ರಾಕ್ಷಿಗೆ ಹೆಚ್ಚಿನ ಹಣಕಾಸು ಕೊಡುವಂಥದ್ದು ಕೂಡ ನಾವು ನೋಡಬಹುದಾಗಿದೆ. ಅದು ಆ ರೀತಿ ಆಗ್ಬಾರ್ದು. ಯಾರ್ಯಾರು ನಿಜವಾಗಿ ನಷ್ಟಗೊಂಡಾರ ಅವರಿಗೆ ಪರಿಹಾರ ಕೊಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ಎಷ್ಟು ಅವಶ್ಯಕತೆ ಐತೆ ಅಷ್ಟು ಕೋಲ್ಡ್ ಸ್ಟೋರೇಜ್ಗಳಿಲ್ಲ. ಈಗಾಗಲೇ ಸರ್ಕಾರದ ಅನುಮೋದನೆ ಮೇರೆಗೆ ಕೋಲ್ಡ್ ಸ್ಟೋರೇಜ್ ಭೂಮಿ ಪೂಜೆ ಮಾಡಿದ್ದಾಗಿದೆ. ಕಳೆದ ಎರಡು ಮೂರು ವರ್ಷಗಳಿಂದ ಆ ಕಾಮಗಾರಿ ನೆನೆಗುದಿಗೆ ಬಿದ್ದದ್ದು. ಆದಷ್ಟು ಬೇಗನೆ ಸರ್ಕಾರದ ವತಿಯಿಂದ ಕೋಲ್ಡ್ ಸ್ಟೋರೇಜ್ ಇನ್ನೂ ಹೆಚ್ಚು ಹೆಚ್ಚು ಆಗಬೇಕು. ಅಂದಾಗ ಮಾತ್ರ ವಿಜಯಪುರ ಜಿಲ್ಲೆ ಎಲ್ಲ ದ್ರಾಕ್ಷಿ ಬೆಳೆಗಾರರು ತಾವು ಬೆಳೆದಂಥ ದ್ರಾಕ್ಷಿಯನ್ನ ಸ್ಟೋರೇಜ್ ಮಾಡಿ ತಮ್ಮ ಬೆಲೆ ಬಂದಂಥ ಸಂದರ್ಭದಲ್ಲಿ ಮಾರಾಟ ಮಾಡ್ಲಿಕ್ಕೆ ಯೋಗ್ಯ ಆಗ್ತದೆ. ಇಲ್ಲಪ್ಪ ಅಂತಂದ್ರೆ ದ್ರಾಕ್ಷಿ ಕೆಡ್ತದ ಅಂತೇಳಿ ಇಲ್ಲಿ ಮಾರುಕಟ್ಟೆ ಸದ್ಯಕ್ಕಿಲ್ಲ. ಅದನ್ನ ಏನ್ ಮಾಡ್ತೀವಿ ನಾವು, ನೇರೆ ತಾಸ್ಗಾಂವ್ಕ ತಗೊಂಡು ಹೋಗಿ ಮಾರುಕಟ್ಟೆ ಮಾಡಿ ಅದನ್ನ ಏನು ಐವತ್ತು ರೂಪಾಯಿ, ನೂರು ರೂಪಾಯಿ, ಎರಡ್ನೂರು ರೂಪಾಯಿ ಯಾವ ರೇಟ್ ಬರ್ತದೆ ಆ ರೀತಿಗೆ ಮಾರಿ ನಾವು ಬರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆದಷ್ಟು ಬೇಗನೆ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಅವಶ್ಯಕತೆಗೆ ಅನುಗುಣವಾಗಿ ಕೋಲ್ಡ್ ಸ್ಟೋರೇಜ್ಗಳನ್ನು ನಿರ್ಮಾಣ ಮಾಡಬೇಕು.
ಅಂತ ಹೇಳಿ ಕಳೆದ ಐದು ವರ್ಷದಿಂದ ಇಟ್ಟಂಗಿ ಹಳ್ಳದಲ್ಲಿ ಭೂಮಿ ಕೂಡ ನಿಗದಿ ಮಾಡಿ ಭೂಮಿ ಪೂಜೆ ಮಾಡಿದ್ರು, ಅದು ಕೂಡ ಇಲ್ಲಿವರೆಗೆ ಪ್ರಾರಂಭ ಆಗಿಲ್ಲ. ಆದಷ್ಟು ಬೇಗನೆ ಸರ್ಕಾರ ಇದ್ರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಆ ವೈನ್ ಪಾರ್ಕ್ ಅನ್ನು ಕೂಡ ಮಾಡಬೇಕು. ಇನ್ನು ಎ ಪಿ ಎಂ ಸಿ ಅಡಿಯಲ್ಲಿ ದ್ರಾಕ್ಷಿ ಖರೀದಿ ಮಾಡ್ತಾ ಇದ್ರು, ಅದು ಕೂಡ ಇಲ್ಲಿವರೆಗೆ ಮತ್ತೆ ನೆನೆಗುದಿಗೆ ಬಿದ್ದದ, ಅದು ಮಾಡಲಾಗ್ಯಾರ ಅವ್ರು. ಯಾಕಂದ್ರೆ ಏಜೆಂಟ್ರು ಈಗಾಗಲೇ ತಾಸಗಾಂವದಲ್ಲಿ ಇರೋದ್ರಿಂದ ಅಲ್ಲಿ ಕಡಿಮೆ ರೇಟಿಗೆ ಸಿಗ್ತದಂತ ಹೇಳಿ ಅಲ್ಲಿ ಇವ್ರು ಏನದ ಖರೀದಿ ಮಾಡ್ಲಕತ್ತಾರ. ಅದು ಆಗ್ಬಾರ್ದು. ಸರ್ಕಾರದ ವತಿಯಿಂದ ಎ ಪಿ ಎಂ ಸಿಯ ಅಧಿಕಾರಿಗಳ ಸಹಯೋಗದೊಂದಿಗೆ ಇಲ್ಲೇನು ದ್ರಾಕ್ಷಿ ಖರೀದಿ ಆಯ್ತಪ್ಪ ಅಂತಂದ್ರೆ ನಮ್ಮ ರೈತರಿಗೆ ನೆರೆ ಮಹಾರಾಷ್ಟ್ರ ಅಂದ್ರೆ ಸುಮಾರು ನೂರು ಎರಡು ನೂರು ಕಿಲೋಮೀಟರ್ ಹೋಗೋದು ತಪ್ಪಿ ಆ ಒಂದು ಖರ್ಚು ಉಳಿದು ರೈತರಿಗೆ ಹೆಚ್ಚಿನ ಲಾಭ ಆಗ್ತದೆ. ಆ ನಿಟ್ಟಿನೊಳಗೆ ಆದಷ್ಟು ಬೇಗನೆ ಎ ಪಿ ಎಂ ಸಿ ಅಡಿಯಲ್ಲಿ ಈ ದ್ರಾಕ್ಷಿಯನ್ನ ಮರು ಖರೀದಿ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ಇನ್ನ ಅತ್ಯಂತ ಪ್ರಮುಖ ಆರೋಪ ಏನಪ್ಪಾ ಅಂತಂದ್ರೆ, ವಿಜಯಪುರ ಜಿಲ್ಲೆಯಲ್ಲಿ ವಿಮೆ ತುಂಬುವಂತಹ ಸಂದರ್ಭದಲ್ಲಿ, ದ್ರಾಕ್ಷಿಗೆ ವಿಮೆ ತುಂಬುವಂತಹ ಸಂದರ್ಭದಲ್ಲಿ ಈ ಅಧಿಕಾರಿಗಳ ಜೊತೆ ಪಿ ಆರ್ ಒ ಅಂತ ಏನ್ ಕರಿತೀವಿ, ಅವರು ಇದರಲ್ಲಿ ದೊಡ್ಡ ಮಟ್ಟದ ಕೈವಾಡ ಹೊಂದಿ ಮೋಸ ಮಾಡ್ತಾ ಇದ್ದಾರೆ. ಅಂದ್ರೆ ಯಾರ ಹೊಲದಲ್ಲಿ ದ್ರಾಕ್ಷಿ ಇಲ್ಲ ಅವ್ರಿಗೆ ಕೂಡ ಫಿಫ್ಟಿ ಫಿಫ್ಟಿ ಮಾತಾಡಿ ಆ ದ್ರಾಕ್ಷಿ ಹಣವನ್ನು ತುಂಬಿಸಿ ಬ್ಯಾನರ್ ಇಟ್ಟು ಅವರೇನು ಜಿ ಪಿ ಎಸ್ ಫೋಟೋ ಹೊಡೆದಂತ ಉದಾಹರಣೆಗಳು ಕೂಡ ಇವತ್ತಿನ ದಿನ ಇದಾವ. ಅದಕ್ಕೆ ಮಾನ್ಯ ಜಿಲ್ಲಾಡಳಿತ ಇರ್ಬೋದು, ತೋಟಗಾರಿಕಾ ಇಲಾಖೆ ಇರ್ಬೋದು ಮತ್ತು ವಿಮೆ ಕಂಪನಿ ಅಧಿಕಾರಿಗಳು ಇದ್ರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಯಾರಾದರೂ ಈ ರೀತಿ ವಿಮೆ ತುಂಬದೆ ಮತ್ತು ದ್ರಾಕ್ಷಿ ಇರ್ಲಾರ್ದೆ ವಿಮೆ ಅಂತ ಹೇಳಿ ತುಂಬಿಕೊಂಡು ಲಕ್ಷಾಂತರ ರೂಪಾಯಿ ಪಡೆಯುವಂತ ಒಂದು ಏನಾದರೂ ಸಂಚು ಮಾಡ್ತಾ ಇದ್ರೆ ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲಪ್ಪ ಅಂತಂದ್ರೆ ನಾವು ಆಧಾರ ಸಮೇತವಾಗಿ ಮಾನ್ಯ ಜಿಲ್ಲಾಡಳಿತ ತೆಗೆದುಕೊಂಡು ಬರ್ತೀವಿ, ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇವೆ.
ನಿಮ್ಮ ಹೆಸರು?
ಆಯ್ತು, ಲಾಸ್ಟ್. ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ನೆರೆ ಮಹಾರಾಷ್ಟ್ರ ಮತ್ತು ಹೈದರಾಬಾದ್ನಿಂದ ಸಾಕಷ್ಟು ಬೀಜ, ಗೊಬ್ಬರ ಮತ್ತು ಔಷಧಗಳು ನಕಲಿ ಪ್ರಮಾಣದಲ್ಲಿ ಬಂದು ಸಾಕಷ್ಟು ರೈತರಿಗೆ ನಷ್ಟ ಉಂಟಾಗ್ತದ. ಇದ್ರ ಬಗ್ಗೆನೂ ಕೂಡ ವಿಜಯಪುರ ಜಿಲ್ಲೆಯ ಜಾರಿ ನಿರ್ದೇಶಕ ದಳ ಅಂದ್ರೆ ಜಂಟಿ ಕೃಷಿ ಇಲಾಖೆಯ ಸಹಯೋಗದಲ್ಲಿ ಬರುವಂತ ಇದೇನೋ ವಿಜಿಲೆನ್ಸ್ ಟೀಮ್ ಅಂತೀವಿ, ಅವರಾದ್ರೂ ಕೂಡ ಕಣ್ಣು ಮುಚ್ಕೊಂಡು ಕುಂತಾರ. ಆದಷ್ಟು ಬೇಗನೆ ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಜಿಲ್ಲೆಯಲ್ಲಿ ನಡೆಯುವಂತ ಏನ ಅಕ್ರಮ ಮತ್ತು ಬೀಜ, ಔಷಧ ಮತ್ತು ಕೀಟನಾಶಕಗಳು ಡೂಪ್ಲಿಕೇಟ್ ಮಾರಾಕತ್ತಾರ, ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳಿ ಇವತ್ತಿನ ದಿನ ಸಮಸ್ತ ರೈತ ಬಾಂಧವರ ಪರವಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಸಂಗಮೇಶ್ ಸಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ, ವಿಜಯಪುರ ಜಿಲ್ಲಾಧ್ಯಕ್ಷ.